ಶ್ರೀ ಪಿ ಪಿ ಡಿ ಕ್ಷೇತ್ರ. ಧರ್ಮೋ ರಕ್ಷತಿ ರಕ್ಷ ರಕ್ಷಿತಃ ಸರ್ವೇ ಜನೋ ಸುಖಿನೋ ಭವತು. ಗೌತಮ ಕ್ಷೇತ್ರ, ಬೆಟ್ಟದಾಸನಪುರ ಗ್ರಾಮ. ಈ ದಿನ ಅಮ್ಮನವರ ಆಶೀರ್ವಾದಗಳೊಂದಿಗೆ ಆರನೇ ಸುತ್ತಿನ ಪಾದಯಾತ್ರೆಯನ್ನು ಕೈಗೊಂಡು ಎಂದಿನಂತೆ ಇಪ್ಪತ್ತೊಂದು ಸುತ್ತುಗಳ ಪಾದಯಾತ್ರೆಯನ್ನು, ಇಪ್ಪತ್ತನೇ ಸುತ್ತಿನ ಪಾದಯಾತ್ರೆಯನ್ನು ಮುಗಿಸಿ ಇಪ್ಪತ್ತೊಂದನೇ ಪಾದ ಇಪ್ಪತ್ತೊಂದನೇ ಸುತ್ತಿನ ಪಾದಯಾತ್ರಾ ಮಾರ್ಗವನ್ನು ಈ ದಿನ ವಿಡಿಯೋ ಚಿತ್ರೀಕರಣ ಮಾಡುತ್ತಿದ್ದೇವೆ. ಇದು ಒಂದು ವಿಶೇಷವಾದ ಒಂದು ವಿಚಾರವನ್ನು ತಮ್ಮಲ್ಲಿ ತಿಳಿಸಲು ಇಚ್ಛೆಪಡುತ್ತೇನೆ. ನಾ ಕಂಡಂತೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಮ್ಮ ಈ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ದೇವಸ್ಥಾನದ ನಿರ್ಮಾಪ ನಿರ್ಮಾತೃ ಆದ ಶ್ರೀ ಗುಂಡಪ್ಪ ಬಿನ್ ಮುನ್ರಾಮಯ್ಯ ರವರು ಗ್ರಾಮಸ್ಥರನ್ನೆಲ್ಲ ಸಂಘಟಿಸಿ ನಮ್ಮ ಮನೆದೇವರು ಈ ಶ್ರೀ ಪಿರಿಯಾಪಟ್ಟಣದಮ್ಮ ತಾಯಿಯ ಮನೆದೇವರ ಮತ್ತು ಗ್ರಾಮಸ್ಥರ ಕುಟುಂಬಸ್ಥರನ್ನು ಒಗ್ಗೂಡಿಸಿ ಪೂಜೆ ಮಾಡುತ್ತಿದ್ದು ವಾಡಿಕೆ. ಅದೇ ರೀತಿ ಗ್ರಾಮಸ್ಥರೆಲ್ಲರೂ ಶ್ರೀಯುತ ಗುಂಡಪ್ಪನವರ ಮನೆಗೆ ಪೂಜಾ ದಿನಾಂಕ ನಿಗದಿಯಾದ ದಿನದಂದು ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಬಂದು ಶ್ರೀಮತಿ ಪುಟ್ಟಮ್ಮ ಗುಂಡಪ್ಪನವರ ಮನೆಯಲ್ಲಿ ಒಂದು ಗೂಡೆ, ಆಡು ಭಾಷೆಯಲ್ಲಿ ಮಕ್ಕರಿ ಅನ್ನುತ್ತಾರೆ, ಆ ಗೂಡೆ ಆ ಗೂಡೆಯಲ್ಲಿ ಎಲ್ಲರೂ ತಂದು ಪೂಜಾ ಸಾಮಗ್ರಿಗಳನ್ನು ಶ್ರೀಮತಿ ಗುಂಡಪ್ಪನವರ ಮನೆಯಲ್ಲಿ, ಶ್ರೀಮತಿ ಪುಟ್ಟಮ್ಮ ಗುಂಡಪ್ಪನವರ ಮನೆಯಲ್ಲಿ ಆ ಗೂಡೆಯಲ್ಲಿ ಇಡುತ್ತಿದ್ದರು. ಅದನ್ನು ಶ್ರೀಮತಿ ಪುಟ್ಟಮ್ಮನವರು ತೆಗೆದುಕೊಂಡು ಬಂದು ಮತ್ತು ಶ್ರೀಮತಿ ಅಕ್ಕಮ್ಮ, ಶ್ರೀಮತಿ ನಾಗಕ್ಕಮ್ಮರವರು, ಈ ಮೂರು ಕುಟುಂಬದವರಲ್ಲಿ ಯಾರಾದರೂ ಒಬ್ಬರು ತೆಗೆದುಕೊಂಡು ಬಂದು ಗೂಡೆಯನ್ನು ಶ್ರೀಯುತ ಪುಟ್ಟಪ್ಪ ಗುಂಡಪ್ಪನವರ ಮನೆಯಿಂದ ತೆಗೆದುಕೊಂಡು ಬಂದು ಈ ಶ್ರೀ ಮೂಲ ದೇವ ನಾ ದೇವಸ್ಥಾನದಲ್ಲಿ ಇಟ್ಟು ಪೂಜೆಯನ್ನು ಮಾಡುತ್ತಿದ್ದರು. ಎಂದಿನಂತೆ ಒಂದು ದಿನ ಮೂವತ್ತು ವರ್ಷಗಳ ಹಿಂದೆ ಒಂದು ದಿನ ನಾನು ಮತ್ತು ಗುಂಡಪ್ಪನವರ ಮಗನಾದ ಸೋಮಶೇಖರ್ ಅವರು ಪೂಜೆಗೆಂದು ಬಂದಾಗ ನಮ್ಮ ನಾವು ಆಗ ಹೈಸ್ಕೂಲಿನ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದೆವು. ಪೂಜೆಗೆಂದು ಬಂದಾಗ ಪೂಜೆ ಮುಗಿದ ನಂತರ ಮೂಲ ದೇವಸ್ಥಾನದಲ್ಲಿ ಸಾಕಷ್ಟು ಭಕ್ತಾದಿಗಳು ಬಂದು, ದೇವಸ್ಥಾನ ಭಾಳ ಚಿಕ್ಕದಾಗಿದ್ದರಿಂದ ಸಾಕಷ್ಟು ಜನ ಭಕ್ತಾದಿಗಳು ಬಂದು ಪೂಜೆ ಮುಗಿಸ್ಕೊಂಡು ಹೊರಬರಬೇಕಾದರೆ ಆ ಗೂಡೆ ಅಡ್ಡ ಬರುತ್ತಿತ್ತು. ಆದ್ದರಿಂದ ಆ ದಿನ ಇಂಥ ಒಂದು ಶ್ರದ್ಧಾಪೂರ್ವಕವಾದ ಭಕ್ತಿಪೂರ್ವಕವಾದ ಪೂಜೆಯನ್ನು ನೆರವೇರಿಸುವ ಸಲುವಾಗಿ ಭಕ್ತಾದಿಗಳೆಲ್ಲರೂ ಪೂಜಾ ಸಾಮಗ್ರಿಗಳನ್ನು ಈ ಗೂಡೆಯಲ್ಲಿ ಇಟ್ಟುಕೊಂಡು ಬರುತ್ತಾರೆ. ಈ ಗೂಡೆಯನ್ನು ಇಡಲು ಒಂದು ವಿಶೇಷವಾದ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದು ನೆನೆದುಕೊಂಡಾಗ ಅಮ್ಮನವರು ಜ್ಞಾಪಿಸಿದ್ದು, ಸೂಚಿಸಿದ್ದು ಒಂದು ವಿಶೇಷವಾದ ಸ್ಥಳವನ್ನು. ಆ ವಿಶೇಷವಾದ ಸ್ಥಳದಲ್ಲಿ ಗೂಡೆಯನ್ನು ನೆಲದ ಮೇಲೆ ಇಡಬೇಕಾಗುತ್ತಿದೆ ಎಂದು ಅಂದುಕೊಂಡಾಗ ಮೂಲ ದೇವಸ್ಥಾನದ ಎಡಭಾಗಕ್ಕೆ ತಮಿಳರು ತಮಿಳು ಸಮುದಾಯದವರು ಬಂಡೆಗಳನ್ನು ಒಡೆಯುತ್ತಿದ್ದರು. ಆ ಬಂಡೆಗಳ ಮೇಲೆ ಗುಡಿಸಲುಗಳಿದ್ದವು. ಆ ಗುಡಿಸಲುಗಳ ಹತ್ತಿರ ಒಂದು ಸುಮಾರು ಒಂದು ಅಡಿ ಅಗಲ ಮೂರು ಅಡಿ ಉದ್ದದ ಒಂದು ಕಲ್ಲು ನಮಗೆ ಗೋಚರಿಸಿತು. ಆ ಸಂದರ್ಭದಲ್ಲಿ ಅಮ್ಮನವರ ಆಶೀರ್ವಾದಗಳೊಂದಿಗೆ ಅಮ್ಮನವರ ಸೂಚನೆಯಂತೆ ಆ ಕಲ್ಲನ್ನು ನಾನು ಮತ್ತು ಈ ಮೂಲ ದೇವಸ್ಥಾನದ ನಿರ್ ನಿರ್ಮಾತೃಗಳಲ್ಲಿ ಒಬ್ಬರಾದ ಶ್ರೀ ಗುಂಡಪ್ಪನವರ ಮಗನಾದ ಸೋಮಶೇಖರ್ ಅವರು ಇಬ್ಬರೂ ಸಹ ತೆಗೆದುಕೊಂಡು ಬಂದು ಆ ಕಲ್ಲನ್ನು ದೇವಸ್ಥಾನದ ಎಡಭಾಗದಲ್ಲಿ ಇಟ್ಟೆವು. ಆಗ ಅಂದಿನಿಂದ ಇಂದಿನವರೆಗೂ ಆ ಕಲ್ಲಿನ ಮೇಲೆಯೇ ವಾರ್ಷಿಕವಾಗಿ ಪೂಜೆಯನ್ನು ನಡೆಯುವ ಸಮಯದಲ್ಲಿ ಗೂಡೆಯನ್ನು ತಂದು ಆ ಕಲ್ಲಿನ ಮೇಲೆ ಇಟ್ಟು ಪೂಜೆ ಮುಕ್ತಾಯದ ನಂತರ ತೆಗೆದುಕೊಂಡು ಹೋಗುವ ಒಂದು ಪದ್ಧತಿ ವಾಡಿಕೆಯಲ್ಲಿದೆ. ಒಂದು ದಿನ ಸುಮಾರು ಹೀಗೆ ಒಂದು ಹತ್ತು ವರ್ಷಗಳ ಹಿಂದೆ ಆ ಕಲ್ಲನ್ನು ವಾಸ್ತು ಪ್ರಕಾರ ಜೋಡಿಸೋಣವೆಂದು ಅಲ್ಲಿಗೆ ಬಂದಾಗ ಆ ಕಲ್ಲು ಬಹಳ ವಿಶೇಷವಾಗಿ ಕಂಡಿತು. ಆ ದಿನ ನಾನು ನೋಡಿದಾಗ ಈ ಕಲ್ಲು ವಾಸ್ತು ಪ್ರಕಾರ ಇಡೋಣ, ಕುಬೇರ ಮೂಲೆ ಡೌನಲ್ಲಿದೆ, ಇದನ್ನು ಸಮತಟ್ಟಾಗಿ ಜೋಡಿಸೋಣವೆಂದು ತೀರ್ಮಾನಿಸಿ ಪ್ರಸ್ತುತ ದೇವಸ್ಥಾನಕ್ಕೆ ಬಂದಿದ್ದ, ಇಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಭಕ್ತಾದಿಯಿಂದ ನಾನು ಸಹ ಆ ಕಲ್ಲನ್ನು ತೆಗೆದು ಇಡಲು ಪ್ರಯತ್ನಿಸಿದಾಗ ಆ ಭಕ್ತಾದಿಗೆ ಆ ಕಲ್ಲು ಕಲ್ಲಿನ ಕೆಳಗೆ ಆ ಭಕ್ತಾದಿಯ ಕೈ ಸಿಲುಕಿ ಆತನಿಗೆ ತೀವ್ರತರವಾದ ರಕ್ತಸ್ರಾವವಾಯಿತು. ಆಗ ನಾನು ಓ ತಾಯಿ ಅಮ್ಮ ಎಂದು ನೆನೆದು ದೇವಸ್ಥಾನದ ಆವರಣದಲ್ಲೆಲ್ಲ ಆತನ ಕೈಯಿಂದ ರಕ್ತಸ್ರಾವವಾಯಿತು. ಆ ಸಂದರ್ಭದಲ್ಲಿ ಆ ಸ್ವಾಮಿಯನ್ನು ನೆನೆದು, ಅಮ್ಮನವರನ್ನು ನೆನೆದುಕೊಂಡು ಇಲ್ಲಿ ಕೆಲಸ ಗಾರೆ ಕೆಲಸ ಮಾಡುತ್ತಿದ್ದ ಪೊನ್ನುರಾಜ್ ರವರನ್ನು ಕರೆದು ಈ ಸ್ಥಳವನ್ನು ಹಾಗೆಯೇ ಭಾಳ ಸೂಕ್ಷ್ಮವಾಗಿ ಇಡಬೇಕೆಂದು ತಿಳಿಸಿದಾಗ ಪೊನ್ನುರಾಜ್ರವರು ಈ ಸ್ಥಳವನ್ನು ದೇವಸ್ಥಾನದ ಪೂಜಾ ಸಾಮಗ್ರಿಯನ್ನು ಇಡಲು ಈ ಕಲ್ಲನ್ನು ವಿಶೇಷವಾಗಿ ಈ ರೀತಿ ಸಂರಕ್ಷಣೆ ಮಾಡಿರುತ್ತಾರೆ. ಇದುವೇ ಈ ದಿನದ ವಿಶೇಷವಾದ ಒಂದು ಮಾಹಿತಿ. ಅಮ್ಮನವರ ದೇವಸ್ಥಾನದ ಎಡಭಾಗಕ್ಕಾದಂತೆ ಈ ಕಲ್ಲಿದ್ದು ಸುಮಾರು ಒಂದು ಅಡಿ ಅಗಲ, ಮೂರರಿಂದ ನಾಲ್ಕು ಅಡಿ ಉದ್ದ ಕಲ್ಲಿರುತ್ತದೆ. ವಾರ್ಷಿಕವಾಗಿ ಪೂಜೆಯನ್ನು ಕೈಗೊಂಡು ಗ್ರಾಮಸ್ಥರು ಒಟ್ಟಾಗಿ ಪೂಜೆಯನ್ನು ಕೈಗೊಂಡಾಗ ಈ ಕಲ್ಲಿನ ಮೇಲೆ ಗೂಡೆಯನ್ನು ಶ್ರೀಮತಿ ಪುಟ್ಟಮ್ಮ ಗುಂಡಪ್ಪನವರ ಮನೆಯಿಂದ ತಂದಂತಹ ಗೂಡೆಯನ್ನು ಈ ಕಲ್ಲಿನ ಮೇಲೆ ಇಡಲಾಗುತ್ತದೆ. ಎಂದಿನಂತೆ ಈ ದಿನವೂ ಸಹ ಸುಮಾರು ಇಪ್ಪತ್ತೊಂದು ಬಾರಿ ಘಂಟಾನಾದವನ್ನು ಬಾರಿಸಲಾಗುತ್ತಿದೆ. ಧನ್ಯೋಸ್ಮಿ ತಾಯೇ, ಧನ್ಯೋಸ್ಮಿ.